ಮಳವಳ್ಳಿ ತಾಲೂಕಿನ ಹೊಸದೊಡ್ಡಿ ಗ್ರಾಮದಲ್ಲಿ ಮನೆಯ ಬಾಗಿಲು ಮುರಿದು ಚಿನ್ನ ಮತ್ತು ನಗದು ದೋಚಿ ಪರಾರಿಯಾಗಿರುವ ಘಟನೆ ಜರುಗಿದೆ. ಅಲಗೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಹೊಸದೊಡ್ಡಿ ಗ್ರಾಮದ ಕಬ್ಬಾಳೆಗೌಡ ಎಂಬುವರ ಮನೆಯಲ್ಲಿ ಬಾಗಿಲು ಒಡೆದು ಸುಮಾರು ನೂರ ಮೂವತ್ತು ಗ್ರಾಂ ಚಿನ್ನ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರು ನಗದು ಕಳ್ಳತನವಾಗಿದ್ದು, ಸ್ಥಳಕ್ಕೆ Alagur circle inspector Sridhar, Alagur sub inspector Mahendra ಅವರು ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಯಲ್ಲಿ ಭೇಟಿ ನೀಡಿ ಪರಿಶೀಲಿಸಿದರು. ಕಬ್ಬಾಳೆಗೌಡರವರ ಮಗ ಪಾಪಣ್ಣ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ತಂದೆ ತಾಯಿ ಹುಷಾರಿಲ್ಲದೆ ಆಸ್ಪತ್ರೆಯಲ್ಲಿದ್ದು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕದೀಮರು ಬಾಗಿಲು ಮುರಿದು ನೂರ ಇಪ್ಪತ್ತೈದು ಗ್ರಾಂ ಚಿನ್ನ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ನಗದು ಕದ್ದು ಪರಾರಿಯಾಗಿದ್ದಾರೆ. ಈ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇನೆ. ದೂರಿನ ಮೇರೆಗೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆಂದರು. Alagur sub circle inspector Sridhar, sub inspector Mahendra, ಬೆರಳಚ್ಚು ತಜ್ಞ ಮಂಜು ಭೇಟಿ ನೀಡಿ ಪರಿಶೀಲಿಸಿ ತನಿಖೆ ಕೈಗೊಂಡಿದ್ದಾರೆ.
ಇವತ್ತು ಬೆಳಿಗ್ಗೆ ತಂದೆ ಹೆಸರು ಕಬ್ಬಾಳೇಗೌಡ.
ತಂದೆ ನಿಮ್ಮ ತಂದೆ ಹೆಸರು?
ನಮ್ಮ ಮನೇಲಿ ಸುಮಾರು ನೂರ ಮೂವತ್ತು ಗ್ರಾಮ್ ಚಿನ್ನ, ಒಂದು ಕಾಲು ಲಕ್ಷ ಒಡವೆ ದುಡ್ಡಿತ್ತು. ಅಷ್ಟು ಇವತ್ತು ಬೆಳಗ್ಗೆ ಕಳ್ತನ ಆಗಿದೆ. ನಮ್ಮ ತಂದೆ ತಾಯಿ ಇಬ್ಬರು ಹುಷಾರಿಲ್ಲ, ಹಾಸ್ಪಿಟ್ಲಲ್ಲಿದ್ದಾರೆ. ಹಾಗಾಗಿ ಅಲ್ಗೂರಿಂದ ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಇನ್ಸ್ಪೆಕ್ಟ್ರು ಬಂದಿದ್ದಾರೆ. ಶ್ವಾನದಳ ಎಲ್ಲ ಬಂದಿದೆ, ಎಲ್ಲ ಬಂದು ಪರೀಕ್ಷೆ ಮಾಡ್ತಾ ಇದೆ ಸರ್. ಹ್ಞೂ ಮನೆಯಲ್ಲಿ ಯಾರೂ ಇದ್ದಿಲ್ಲ ಸರ್, ಮನೆ ಖಾಲಿ ಇತ್ತು.
ಹೇಳಿ. ಹಾಂ
ತಂದೆ ತಾಯಿ ಎಲ್ಲ ಹಾಸ್ಪಿಟ್ಲಲ್ಲಿದ್ದಾರೆ, ಹುಷಾರಿಲ್ದೇ.
ಹಾಂ.
ಹಾಗಾಗಿ ಮನೆ ಖಾಲಿ ಬಿದ್ದಿದೆ ಸರ್.